ಇಂದಿನ ನಮ್ಮ ಆತ್ಮೀಯರಾಗಿರ್ತಕ್ಕಂಥ, ನಮ್ಮೆಲ್ಲರಿಗೂ ಪರಮ ಪೂಜ್ಯರಾಗಿರ್ತಕ್ಕಂಥ ಸಂಗಮೇಶ್ವರ ಮಹಾರಾಜರ ಆಧ್ಯಾತ್ಮ ಆಶ್ರಮ ಹಿಪ್ಪರಗಿ ಪ್ರಭುಜಿ ಮಹಾರಾಜರ ಶರಣಾರವಿಂದದಲ್ಲಿ ಹಾಗೂ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸರ್ವ ಪೂಜ್ಯರಿಗೂ, ಎಲ್ಲ ತಾಯಂದರಿಗೂ, ಸರ್ವ ನನ್ನ ಗುರುಬಂಧುಗಳಿಗೂ, ಎಲ್ಲರಿಗೂ ನನ್ನ ದಂಡವತ್ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ನಾನು ಭಾಳ ಸಮಯ ತಗೊಳ್ಳೋದಿಲ್ಲ, ಈಗಾಗಲೇ ಸಮಯ ಭಾಳ ಆಗ್ಯದ. ಅದಕ್ಕೆ
ಮಂಗೆ ಬರತ್ತೆ ನೋಡಿ, ಜೂಮ್ ಮಾಡ್ರಿ. ಅಲ್ಲಿ ಹಿಂದೆ ನೋಡ್ರಿ.
ಮಹಾರಾಜರ ಹತ್ತಿರ ಒಂದು ದಿವಸ ನಾವು ಹೋಗಿ ಕುಂತಿದ್ದೆ.
ಅಲ್ಲಿ ಹಿಂದೆ ಐತೆ, ಹಿಂದೆ ಐತೆ ನೋಡ್ರಿ, ಜೂಮ್ ಮಾಡ್ರಿ ನಾನು.
ನೀನು ಧ್ಯಾನ ಮಾಡ್ತೀಯನಪ್ಪ ಅಂತ ಕೇಳಿದ್ರು.
ಅಲ್ಲಿ ಐತೆ ನೋಡಿ.
ಮಾಡ್ತೇನೆ ರೀ ಮಹಾರಾಜರ ಅಂತಂದೆ. ನಿನಗೆ ಕಣ್ಣು ಮುಚ್ಕೊಳಕ್ಕೆ ಬರ್ತದೇನು, ಕಣ್ಣು ಮುಚ್ಚು ನೋಡು ಅಂತಂದರು. ಎರಡು ಕೈಯಿಂದ ಕಣ್ಣು ಮುಚ್ಕೊಂಡೆ.
ಅಲ್ಲಿ ಪುದಕ್.
ಬಾಯಿ ಮುಚ್ಚು ಅಂತಂದರು, ಬಾಯಿ ಮುಚ್ಕೊಂಡೆ. ಕಿವಿ ಮುಚ್ಚು ಅಂತಂದರು, ಎರಡು ಕೈಯಿಂದ ಕಿವಿ ಮುಚ್ಕೊಂಡೆ. ಅವರು ಹಿಂಗೆ ಸಪ್ಪಳ ಮಾಡಿದರು. ಕೇಳಿಸ್ತೇನಂತಂದರು. ಏ ಭಾಳ ಚಲೋ ಕೇಳಿಸ್ತೀರಿ ಅಂತಂದರು. ಕಿವಿ ಕೇಳಿಸದಂಗೆ ಕೂಡ್ಬೇಕಂತ ಧ್ಯಾನಕ್ಕೆ. ಅದಕ್ಕೆ ನಿನಗೆ ಕಿವಿ ಕೇಳಿಸ್ತಾವಂದ್ರೆ ನೀ ಬಹಿರ್ಮುಖ ಇದ್ದಿ. ಯಾವಾಗ ಅಂತರ್ಮುಖಿಯಾಗಿ ಅರಿವನ್ನು ಬ್ರಹ್ಮರಂಧ್ರಕ್ಕೇರಿಸಿ ನೀನು ಆ ಸ್ಥಿತಿಯನ್ನು ಕಾಯ್ಕೊಳ್ತೀಯಲ್ಲ, ಆವಾಗ ನಿನ್ನ ಸ್ವರೂಪದೊಳಗೆ ಏಕರ ಯಾಕರು ಏಕರೂಪತೆ ಸಾಧಿಸ್ತಿ, ಆವಾಗ ಅದು ಧ್ಯಾನ ಅಂತಾರೆ. ಇದನ್ನು ಮಾಡ್ಬೇಕು ನೋಡು ಅಂತಂದ್ರು ಮಹಾರಾಜರು. ಎರಡೆರಡು ತಾಸು, ಮೂರು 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 ತಾಸು ಕುಂತು ಹೇ ತೋರಿಸ್ತಿದ್ರು ನಮಗೆ ಧ್ಯಾನದ್ದು. ಅವ್ರು ಹೇಳಿದ್ರು, ಸಮಂ ಕಾಯ ಶಿರೋಗ್ರೀವಂ ಧಾರ್ಯನ್ ಅಚಲಂ ಸ್ಥಿರ ಸಂಪ್ರೇಕ್ಷ ನಾಸಿಕಾಗ್ರಂ ಸ್ವಾಂ ದಿಶಾಸ್ತ್ರವಲೋಕಯನ್. ಮೇರುದಂಡ ಸರಳ ಇಡಬೇಕು. ಶಿರಸ್ಸು, ಕುತ್ತಿಗೆ, ಬೆನ್ನು ಒಂದು ಸರಳ ರೇಖೆಯೊಳಗಿಟ್ಟು ದೃಷ್ಟಿಯನ್ನು ಮೂಗಿನ ತುದಿ ಮ್ಯಾಗಿಟ್ಟು ಕೂಡಬೇಕು. ಮನ ಉನ್ಮನ ಆಗ್ಬೇಕು ನೋಡ್ರಿ. ಯಾರಿಗೆ ಮನ ಇರ್ಲಾರ್ದಂಗೆ ಮಾಡ್ಕೊಳಕ್ಕೆ ಬರ್ತದ, ಉನ್ಮನ ಮಾಡ್ಲಿಕ್ಕೆ ಬರ್ತದ, ಅವರಿಗೆ ಧ್ಯಾನ ಆಗ್ತದ. ಹಿಂಗೆ ಕುಂತಾಗ ಕಲ್ಪನಾ ವಿಚಾರ ಬರ್ತಾವ. ಏನಾರ ವಿಚಾರ ಮಾಡ್ತಿರ್ತೀವಿ, ದುಡ್ಡಿಂದಾರ ಮಾಡ್ತಿರ್ತೀವಿ, ಮತ್ತೊಂದು ಮತ್ತೊಬ್ಬರದಾರ ಮಾಡ್ತಿರ್ತೀವಿ, ಏನೋ ಏನಾರ ನಮ್ದು ಏನೇನು ಅಭಿಮಾನ ಏನೇನು ಇರ್ತಾವೆ, ಮತ್ತೊಂದು ಏನಾರ ವಿಷಯ ಚಿಂತನೆಗಳು ಇರ್ತಾವೆ.
ಏ ನಾವು ಎರಡು ತಾಸುಗಟ್ಟಲೆ ಕೂಡ್ತೀವಿ, ಒಂದೇ ಆಸನ ಮ್ಯಾಗ ಕೂಡ್ತೀನಂತ. ಒಬ್ಬೊಬ್ರಿಗೆ ಭಾಳ ಪ್ರಾಕ್ಟೀಸ್ ಇರ್ತದೆ, ಒಂದು ಎರಡೆರಡು ತಾಸುಗಟ್ಟಲೆ. ಆದ್ರೆ ಮನ ಉನ್ಮಾನ ಆಗ್ಯದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ರಿಸಲ್ಟ್ ಬರ್ಬೇಕ್ರಿ. ಅದು ಮನ ಉನ್ಮಾನ ಆದದ್ದು ರಿಸಲ್ಟ್ ಹೆಂಗೆ ಕೊಡ್ತದ ಅಂತಂದ್ರೆ, ವಿಷಯ, ಭಯ, ಕ್ರೋಧ, ಉದ್ವೇಗ ಇವು ಏನದವ ಇವು ಹೋಗಬೇಕು. ಮಹಾರಾಜರು ಹೇಳ್ತಿದ್ರು, ಶಕ್ಯಂ ಜೇತುಂ ಮನೋರಾಜ್ಯಂ ವಿಜಯತೆ ನಿರ್ವಿಕಲ್ಪ ಸಮಾಧಿತಃ. ನಿರ್ವಿಕಲ್ಪ ಸಮಾಧಿಯಿಂದ ಇವು ಹೋಗ್ತಾವ. ನಿರ್ವಿಕಲ್ಪ ಸಮಾಧಿ ಹೆಂಗೆ ಮಾಡ್ಬೇಕಪ್ಪ ಅಂತ ಕೇ ಕೇಳ್ತಿದ್ರು ಮಹಾರಾಜರು. ನಮಗೆ ಧ್ಯಾನ ಕೂಡಿಸಿ ನಿಮಗೆ ಅಂತಃಕರಣ ಶುದ್ಧ ಆಗಬೇಕು. ನಿಮ್ಮ ಕಣ್ಣು, ಕಿವಿ ಏನದಾವ ಪಂಚ ಜ್ಞಾನೇಂದ್ರಿಯಗಳು ಆಧ್ಯಾತ್ಮದೊಳಗೆ ತೊಡಗಬೇಕು. ಅವಕ್ಕೆ ಪ್ರಾಕ್ಟೀಸ್ ಮಾಡಕ್ಕೆ ನೋಡ್ರಿ. ಅದು ಏ ಅಂದ್ ಯಾರಾರ ಒಂದು ಯಾವ್ದಾರ ಸುದ್ದಿ ಹೇಳಿದ್ರೆ ಅಥವಾ ಯಾರ್ಯಾರಿಗೆ ಏನಾರ ನೋವು ಆಯ್ತಂದ್ರೆ ತಮಗೂ ಸಹಿತ ನೋವು ಆಕಿರ್ತಾರೆ. ಮಹಾರಾಜರ ಬಗ್ಗೆ ಒಂದು ಭಾವ ವ್ಯಕ್ತಪಡಿಸಿದೀವಿ, ಮಹಾರಾಜರು ಹಿಂಗಿದ್ರು, ಹಗಳಿ ಚೈತನ್ಯವ್ರು ಹೇಳಿದ್ರು ನೋಡ್ರಿ ಅಂತ ಚಂದ ಹೇಳಿದ ಕೂಡ ಕಣ್ಣ ನೀರು ಬರ್ತಿಲ್ರಿ ನಮಗೆ. ಇದು ಭಾವಶುದ್ಧ, ಇದು ಪ್ರಕಟ ಆಗ್ಬೇಕು ನೋಡ್ರಿ. ಈ ಭಾವದಿಂದ ಎಲ್ಲರಿಗೂ ಅಂತಃಕರಣ ಶುದ್ಧ ಆಗ್ತದ. ಅಂತಃಕರಣ ಶುದ್ಧ ಆಗ್ಬೇಕು. ಇದಕ್ಕೆ ನಮ್ಮ ಏನು ವಿಕಾರಗಳನ್ನು ತೆಗೆದು ಒಗಿತಕ್ಕಂಥದ್ದು ಯಾವುದದ, ಅದು ಧ್ಯಾನ ಒಂದೇ. ಆ ವಿಕಾರ ತೆಗೆದು ಯಾರು ತೆಗೆದು ಹಾಕ್ತಾರ, ಯಾರು ಶಾಂತವಾಗಿರ್ತಾರ, ಯಾರು ಸಮಾಧಾನವಾಗಿರ್ತಾರ ನೋಡ್ರಿ, ಅವ್ರಿಗೆ ಅನುಭವ ಬರ್ತಿರ್ತದ ನೋಡ್ರಿ. ಒಬ್ಬೊಬ್ಬರು ಅತಿ ಕ್ರೋಧ ಬುದ್ಧಿ ಬಂದ್ಬಿಡ್ತದ, ಸಿಟ್ಟು ಹೇಳ್ತಾರೆ, ನನಗೆ ಹಿಂಗಂದ್ರೆ ನಾ ಅಂತ ನಾನು. ಒಬ್ಬೊಬ್ರು ನಿದ್ದೆನೇ ಹತ್ತಂಗಿಲ್ಲ ನೋಡ್ರಿ, ಮಲ್ಕೊಂಡ್ರೆ ನಿದ್ದೆ ಹತ್ತಂಗಿಲ್ಲ. ಯಾಕೆ ಹತ್ತಂಗಿಲ್ಲ? ಈ ಚಿಂತನೆಗಳಿರ್ತಾವ. ಅದಕ್ಕೆ ನಿದ್ದೆ ಹತ್ಬೇಕಾದ್ರೆ ಮೂರು ಮರಿಬೇಕಂತ. ನಾನು ನಾ ಮಾಡೀನಿ, ನಂದು ಇದು, ನಂದು ಇದು, ನಾನು ನಾ ಮಾಡೀನಿ ಅಂತಕ್ಕಂಥದ್ದು ಮರಿಬೇಕು. ನನಗೆ ಯಾರೂ ಇಲ್ಲ ಅನ್ನೋದು ಮರಿಬೇಕು. ಏ ಇದು ನನ್ನಿಂದಲೇ ಆಯಿತು, ಮುಂದೆ ಏನೇನು ಮಾಡಬೇಕು ಅನ್ನೋದು ಏನು ವಿಚಾರ ಇರ್ತದ, ಇವು ಮರೆತಂತಂದ್ರೆ ಎಲ್ಲರಿಗೂ ನಿದ್ದೆ ಹತ್ತದ.
ಅದೇ ಧ್ಯಾನದೊಳಗೆ ಶ್ವಾಸ ಆಜ್ಞಾಚಕ್ರದಿಂದ ಬ್ರಹ್ಮರಂಧ್ರ ತಕ್ಕ ಒಯ್ದು ನಿಲ್ಲಿಸ್ಬೇಕ್ರಿ. ಅದು ಆ ಬ್ರಹ್ಮರಂಧ್ರಕ್ಕೆ ಯಾರು ಒಯ್ದು ನಿಲ್ಲಿಸ್ತದ ನೋಡ್ರಿ, ಅದು ಬ್ರಹ್ಮಸ್ಥಿತಿ ಪ್ರಾಪ್ತ ಆಗ್ತದ. ಆ ಬ್ರಹ್ಮಸ್ಥಿತಿ ನಮಗೆ ಬೇಕು ನೋಡ್ರಿ. ಅದು ನಮ್ಮದು ಎಲ್ಲ ಮನುಷ್ಯನ ನಡತೆಯನ್ನು ಬದಲಾಯಿಸ್ಬಿಡ್ತದ. ನಾವು ದೇವರೇ ಆಗಿಬಿಡ್ತೀವಿ, ಬ್ರಹ್ಮವೇ ಆಗಿಬಿಡ್ತೀವಿ. ಅದಕ್ಕೆ ಆ ಬ್ರಹ್ಮಸ್ಥಿತಿ ಹಿಂಗೆ ಆಗ್ತದತ್ತ ಮಹಾರಾಜರು ಹೇಳ್ತಿದ್ರು. ಅದನ್ನು ನಮಗೆ ಕಲಿಸ್ತಿದ್ರು ಅವರು. ನೋಡ್ರಪ್ಪ, ಇಷ್ಟೇನು ಹುಟ್ಟಿ ಬಂದಿರಿ, ಜನನ ಆಯಿತು, ಇನ್ನು ಮರಣದವರೆಗೂ ಇದನ್ನೆಲ್ಲ ಅಭ್ಯಾಸ ಮಾಡ್ಬೇಕು, ಪ್ರಾಕ್ಟೀಸ್. ಯಾರ ಅಂತ್ಯಕಾಲದೊಳಗೆ ಇದು ನೆನಪು ಬರಬೇಕು, ಇದು ಅಭ್ಯಾಸ ಬರಬೇಕು, ಆ ಧ್ಯಾನದ ರುಚಿ ಹತ್ತಬೇಕು, ಆ ಸ್ಥಿತಿ ಒಳಗೆ ಹೋಗ್ಬೇಕು, ಆ ಬ್ರಹ್ಮ ಸ್ಥಿತಿಯಿಂದನೇ ಜೀವ ಬಿಡಬೇಕು, ಅವರಿಗೆ ಸಾಯುಜ್ಯ ಮುಕ್ತ ಆಗ್ತದೆ ಅಂತೇಳಿ ರಾಮಕೃಷ್ಣ ಮಹಾರಾಜರು ಹೇಳಿದರು. ರಾಮಕೃಷ್ಣ ಮಹಾರಾಜರು ಹಿಂದಿನ ದಿವಸ ನಾ ಅವ್ರ ಹತ್ತಿರ ಕೂತಿದ್ದೆ. ಮಹಾರಾಜರ ಜೊತೆಗೆ ಹೆಚ್ಚು ನಂದು ಸಲಿಗಿತ್ತು. ನನ್ನ ಮ್ಯಾಗ ಭಾಳ ಕೃಪಾ ಮಾಡಿದ್ರು ಅವರು. ಆ ಜ್ಞಾನಿ ಮಂದಿಗೆ ನಾವು ಏನೂ ಕೇಳಬಾರ್ದು, ಅವರು ಸಮರ್ಥರೇ ಇದ್ದಾರೆ, ಅವ್ರ ಆ ಸ್ಥಿತಿನೇ ಇತ್ತು. ಸುಮ್ಮ ನಾನು ಕೇಳಿದೆ, ಇವ್ರದ್ದು ಅಂತ್ಯಕಾಲದೊಳಗೆ ಹೆಂಗೆ ಹೆಂಗೆ ಇರ್ತದ, ಏನು ತ್ರಾಸಾಗಿರ್ತವ, ಅವ್ರ ಸ್ಥಿತಿ ಹೆಂಗಿರ್ತದ ಏನೋ ವಿಚಾರ ಮಾಡಲಿಕ್ಕೆ ಹೋದ ನಾನು. ಮಹಾರಾಜರ, ನಿಮಗೆ ಏನಾರ ಆಸೆ ಐತೇನ್ರಿ ಅಂತ ಕೇಳಿದೆ. ಇಲ್ಲ ಅಂತಂದ್ರು. ಯಾವುದ್ರ ಮ್ಯಾಗರ ಮೋಹ ಐತೇನ್ರಿ ಅಂತ ಕೇಳಿದೆ. ಇಲ್ಲ ಅಂತಂದ್ರು. ಮತ್ತು ಏನಾರ ಐತ್ರಿ ನಿಮ್ಮಲ್ಲಿ ಅಂತ ಕೇಳಿದೆ. ನಿರ್ಮೋಹತ್ವ ಅಂತಂದ್ರು. ನಮಗೆ ಇದೇ ಬೇಕಾಗೈತಿ, ನಿರ್ಮೋಹತ್ವ. ಈ ನಿರ್ಮೋಹತ್ವ ಯಾರಿಗೆ ಸಾಧಿಸ್ತಿರ್ತಾರ ಅವರು ಜೀವನ್ಮುಕ್ತರು ಇರ್ತಾರ. ಅದು ಯಾರೂ ಅಲ್ಲ, ಸಮರ್ಥ ಸದ್ಗುರು ರಾಮಕೃಷ್ಣ ಮಹಾರಾಜರೇ. ಅಂತ್ಯಕಾಲದಾಗ ಹಿಂದಿನ ದಿವಸ ಕುಂತು ಮಾತಾಡಿದ್ವಿ, ಮರುದಿವ್ಸನ ಒಂದೂವರೆ ಒಂದು ಇಪ್ಪತ್ತೆಂಟು ನಿಮಿಷ ಆಗಿತ್ತು. ಮಹಾರಾಜರ ಹತ್ರ ಕೂತಿದ್ದೆ. ಅವ್ರು ಹ್ಯಾಂಗೆ ಶ್ವಾಸ ತಗೋತಿದ್ರು, ಹ್ಯಾಂಗೆ ಬಿಡ್ತಿದ್ರು ಗಮನಿಸ್ತಾ ಇದ್ದೆ, ನಮಗೆ ಹೇಳ್ಕೊಟ್ಟಿದ್ರು. ಅದನ್ನು ನಾ ಅವಲೋಕನ ಮಾಡ್ತಾ ಇದ್ದೆ. ಬರೋಬ್ಬರಿ ಅವರು ಶ್ವಾಸ ಮ್ಯಾಗ ತಗೊಳ್ಳೋದು ಬಿಡೋದು ಹೋಗ್ತಾ ಇತ್ತು. ಬ್ರಹ್ಮರಂದ ಕಡೆ ಹೋಗಿ ನಿಲ್ಲಿಸ್ತಿದ್ರು, ಬಿಡ್ತಿದ್ರು. ನೋಡ್ರಿ, ಅದು ಶ್ವಾಸ ಬರ್ಬಾರ್ದು ಬರ್ಬಾರ್ದು ಕಮ್ಮಿ ಆಗ್ಲಿಕ್ಕತ್ತು, ಅದು ತಪ್ಪಾಗ್ಲಿಕ್ಕತ್ತು ವಾಯು. ಅರು ಬ್ರಹ್ಮರಂಧ್ರಕ್ಕೆ ಒಯ್ದು ನಿಲ್ಲಿಸಿದ್ರು ನೋಡ್ರಿ. ಇಲ್ಲಿ ಬ್ರಹ್ಮರಂಧ್ರಕ್ಕೆ ನಿಲ್ಲಿಸಿ ಬರೋಬ್ಬರಿ ಒಂದು ಐದು ಐದು ಮಿನಿಟ್ ಒಳಗನೆ ಬಹುತೇಕ ಜೀವ ಹೋಗ್ತದ ಅನ್ನೋದ್ರಾಗ ಅವರು ಜೀವ ಬ್ರಹ್ಮರಂಧ್ರದಿಂದಲೇ ಜೀವ ಬಿಟ್ಟರು ನೋಡ್ರಿ ಮಹಾರಾಜರು.
ಭಗವದ್ಗೀತಾದಾಗ ಒಂದು ಮಾತು ಹೇಳ್ಯಾರ ಕೃಷ್ಣ ಪರಮಾತ್ಮ, ಸರ್ವದ್ವಾರಾಣಿ ಸಂಯಮ್ಯ ಮನೋಹೃದಯ ನಿರುದ್ಧ ಚ ಮುದ್ನ ಧಾಯಾತ್ಮನ ಪ್ರಾಣಮ ಸ್ಥಿತೋ ಯೋಗಧಾರಣಂ ಓಮಿತಿ ತಾಕ್ಷರ ಬ್ರಹ್ಮ ವ್ಯಾಹರನ್ ಮಾಮನು ಸ್ಮರನ್ ಯ ಪ್ರಯಾತಿ ತ್ಯಜನ ದೇಹಂ ಸಯಾತಿ ಪರಮಾಂಗತಿಂ ಅಂತ. ಅಂತ್ಯಕಾಲದೊಳಗೆ ಅರಿವನ್ನ ಬ್ರಹ್ಮರಂದ್ರ ಕೇರ್ಸಿ ಯಾರು ಇಲ್ಲಿಂದ ಜೀವ ಬಿಡ್ತಾರ ನೋಡ್ರಿ, ಅವ್ರಿಗೆ ಸಾಯುಜ್ಯ ಮುಕ್ತ ಅದ. ಅನೇಕ ಮಂದಿ ಜೀವ ಬೆ ಬಿಡುವೇಳಕ್ಕೆ ಶಿವ ಶಿವ ಅಂತ ಅಂತ್ಯಕಾಲದೊಳಗೆ ಸಾಯ್ತಿರ್ತಾರೆ, ಶಿವ ಶಿವ ಅಂತಾರೆ, ರಾಮ ಅಂತಾರೆ, ಕೃಷ್ಣ ಅಂತಾರೆ, ನಾರಾಯಣ ಅಂತಾರೆ, ಗೋವಿಂದ ಅಂತಾರೆ. ಅನತ ಏನು ಮಾಡ್ತಿರ್ತಾರೆ, ಜೀವ ಹೋಗ್ಬಿಡ್ತೈತಿ. ಜೀವ ಹೋಯ್ತಲ್ಲೋ ನೋಡ್ರಿ, ಅವರಿಗೆ ಸದ್ಗತಿ ಪ್ರಾಪ್ತ ಆಗ್ತದೆ. ನಮ್ಮ ಮೋರೆ ಮಹಾರಾಜರಿದ್ದರು, ನರಸಿಂಹೇಶ್ವರ ಮಹಾರಾಜರು ಶಿಷ್ಯರು. ನಾವು ಅವರ ಅವರು ಮ ಶರೀರ ಬಿಟ್ಟಿಂದ ಅವ್ರ ಮನೆಗೆ ಹೋಗಿದ್ವಿ. ಹೆಂಗೆ ಜೀವ ಬಿಟ್ಟರು ಅಂತ ಕೇಳಿದೆ. ಎಲ್ಲ ಅವ್ರ ಮಕ್ಕಳು, ಹೆಣ್ಮಕ್ಳು, ಎಲ್ಲರೂ ಗಂಡ್ಮಕ್ಳು, ಅವ್ರ ಮಕ್ಕಳೆಲ್ಲ ಸುತ್ತುವರೆದಿದ್ರು. ಅವರು ಎಲ್ಲರೂ ಬಾಯಿ ಬಡ್ದು ಅಳ್ಕೊತ ನಿಂದಿರ್ಲಿ ನಿಂತಿದ್ದಿಲ್ಲ ಅವರು. ಅವ್ರ ತಂದೆಗೆ ಕೇಳ್ತಿದ್ರು ಮೋರೆ ಮಹಾರಾಜರಿಗೆ, ಅಪ್ಪ ನರಸಿಂಹ ಮಹಾರಾಜರು ಕಾಣಿಸ್ಲಿಕ್ಕೆ ಹತ್ತಾರೇನು ಅಂತ ಕೇಳಿದ್ರು. ಅವರು ಜೀವ ಬಿಡಕ್ಕೆ ಹತ್ತಿದ್ರು, ಹಿಂಗೆ ಗೋಣಿ ಕೆಳಗೆ ಹಾಕಿದ್ರು, ಜೀವ ಬಿಟ್ಟುಬಿಟ್ರು. ನೋಡ್ರಿ, ಅವ್ರಿಗೆ ಸದ್ಗತಿ ಪ್ರಾಪ್ತ ಆಗಿಬಿಡ್ತು. ನೋಡ್ರಿ, ಎಂಥ ಮಕ್ಳು ಇರ್ತಾರೆ, ಸಾಯಿ ಭಯ ಎದೆ ಬಡ್ಕೊಂಡು ಅಳ್ತಿರ್ತೀವಿ, ಕಣ್ಣ ನೀರು ತೆಗ್ತೀವಿ, ಒದರ್ತಿರ್ತೀವಿ. ನೋಡ್ರಿ, ಅವರು ಅವ್ರ ಮಕ್ಕಳು ನೋಡ್ರಿ, ಮಕ್ಕಳಿಗೆ ಹೆಂಗೆ ಸಂಸ್ಕಾರ ಕೊಟ್ಟಿದ್ರು. ಭಗವಂತನ ದರ್ಶನ ಆಯ್ತಾನ, ಗುರುವಿನ ದರ್ಶನ ಆಯ್ತಾನಂತ. ಇದು ದೊಡ್ಡ ಮಾತಾದ್ರೆ ಇದು ಇದು ಅಂತ್ಯಕಾಲದೊಳಗೆ ಯಾರಿಗೂ ಬರುವುದಿಲ್ಲ. ರಂಗರಾಮ ಮಹಾರಾಜರು ನೋಡ್ರಿ, ಶರೀರ ಬಿಡುವೇಳಕ ಶಿವ ಶಿವ ಅಂತಂದ್ಬಿಟ್ಟು ಶರೀರ ಬಿಟ್ಟರು ನೋಡ್ರಿ, ಅವರಿಗೂ ಸದ್ ಸದ್ಗತಿ ಆಯ್ತು. ಅನೇಕ ಮಂದಿ ಮಹಾತ್ಮರು ಹೀಗೆ ಬಿಟ್ಟಾರ. ನರಸಿಂಹೇಶ್ವರ ಮಹಾರಾಜರು ಧ್ಯಾನ ಮಾಡ್ಕೋತನ ಶರೀರ ಬಿಟ್ಟರು. ದೃಷ್ಟಿ ಮೂಗಿನ ತುದಿ ಮ್ಯಾಗ ಇಟ್ಟಿದ್ರು, ಅರ್ಧ ಕಣ್ಣು ತೆರೆದಿತ್ತು, ಅರ್ಧ ಮುಚ್ಚಿತ್ತು ನೋಡ್ರಿ ನರಸಿಂಹ ಮಹಾರಾಜರು. ಜ್ಞಾನಿ ಮಂದಿದು ಹಿಂಗೈತಿ. ನಾವು ಅಂತ್ಯಕಾಲದೊಳಗೆ ನೋಡ್ರಿ, ಮಗನಾರು ನೆನೆಸ್ತೀವಿ, ಮಕ್ಕಳನ್ನ ಯಾರ್ಯಾರು ತ ಮಗಳ ಮಗನ ಹೆಂಡತಿನ ಎಲ್ಲರನ್ನೂ ನೆನೆಸ್ತೀವಿ. ಆಸ್ತಿ ದುಡ್ಡ ನಾ ಅಲ್ಲಿ ಇಟ್ಟೀನಿ ಇಲ್ಲಿ ಇಟ್ಟೀನಿ ನೋಡಂತ ಹೇಳಿ ಕೇಸಿ ಹೇಳ್ತಾ ಜೀವ ಬಿಡ್ತಾರೆ ನೋಡ್ರಿ. ಹೆಂಗಿದು ಅವ್ರ ಪರಿಸ್ಥಿತಿ ಹೆಂಗಾಗ್ತದ. ಅದಕ್ಕೆ ಈ ಎಲ್ಲ ಗದ್ದಲದಾಗ ಇದ್ದವರು ಅನೇಕ ಮಂದಿ ನರಕಕ್ಕೆ ಹೋಗ್ತಾರೆ. ಅದಕ್ಕೆ ಗುರುವಿನ ಮಾತು ಕೇಳಬೇಕು.
ರಾಮಕೃಷ್ಣ ಮಹಾರಾಜರು ನಮಗೆ ಸದ್ಬೋಧೆ ಮಾಡ್ಯಾರ. ನೋಡ್ರಿ ಹೆಂಗೆ ತಿಳಿಸ್ಯಾರ. ನನಕ್ಕಿಂತ ನಿಮಗೆಲ್ಲರಿಗೂ ಹೆಚ್ಚು ಗುರ್ತದ. ಎಲ್ಲರಿಗೂ ನಿಮ್ಗೆ ಧ್ಯಾನದ ಅನುಭವ ಉಪದೇಶ ಕೊಟ್ಟಾರ, ಕುಂದರ್ಸಿ ಧ್ಯಾನಕ್ಕೆ ಕೂಡ್ಸ್ಯಾರ, ಸಾಕಷ್ಟು ನಿಮ್ಗೆ ಅನುಭವ ಕೊಟ್ಟಾರ, ನಿಮಗೆ ಪ್ರಚಿತಿಗಳು ಬಂದವ, ಗುರುಗಳ ದರ್ಶನ ಆಗ್ಯದ, ಸಗುಣ ಸಾಕ್ಷಾತ್ಕಾರ ಆಗ್ಯದ, ನಿರ್ಗುಣ ಸಾಕ್ಷಾತ್ಕಾರಗಳನ್ನ ಮಾಡಿಕೊಟ್ಟವ್ರು ಯಾರು ಇದ್ದಿದ್ರಂದ್ರೆ ಅವರೇ ಸಮರ್ಥ ಸದ್ಗುರು ರಾಮಕೃಷ್ಣ ಮಹಾರಾಜರು. ನಡೆದಾಡು ಜೀವಂತ ದೇವರು ಯಾರಪ್ಪ ಅಂತಂತಂದ್ರೆ ರಾಮಕೃಷ್ಣ ಮಹಾರಾಜರು ಅಂತ ನಮ್ಮ ಮೊಪಗಾರ್ ಸರ್ ಯಾವಾಗಲೂ ಹೇಳ್ತಿರ್ತಾರೆ. ಅದು ಸತ್ಯ ಐತಿ. ಅವಾಗ ಅಷ್ಟೇ ಅಲ್ಲ, ಈಗ ಬಂದಂಥ ಭಕ್ತರಿಗೂ ಅನೇಕ ಅನುಭವಗಳು ಬರ್ಲಿಕ್ಕತ್ತಾರ. ಇದು ಜಾಗೃತ ಸ್ಥಾನದ ರಾಮಕೃಷ್ಣ ಮಹಾರಾಜರ ವಾಸದ, ಇಲ್ಲಿ ನಮಗೆ ಅನುಭವಗಳು ಬರ್ಲಿಕ್ಕತ್ತಾವ ಅಂಥೇಳಿ ಅನೇಕೆಲ್ಲ ನಮ್ಮ ಗುರುಬಂಧುಗಳು ಹೇಳಿಕತ್ತಾರ. ಅದಕ್ಕೆ ಅಂತ್ಯಕಾಲದಲ್ಲಿ ಎಂಥ ಮತಿಯು ಅಂತಗತಿ ಅಂತ. ಅಂತ್ಯಕಾಲದೊಳಗೆ ನಮಗೆ ಎಂಥದ್ದು ಬುದ್ಧಿ ಇರ್ತದ ಅಂಥದ್ದು ಗತಿ ಪ್ರಾಪ್ತ ಆಗ್ತದೆ ಅಂತಕ್ಕ ಮಾತನ್ನು ಹೇಳ್ತಾ, ಅವರು ಮಹಾರಾಜರು ಬರೇ ಪ್ರವಚನ ಹೇಳಿ ಹೋಗಲಿಲ್ಲ. ಪ್ರವಚನ ಮಾಡೋದು ಅದೊಂದು ಉದ್ಯೋಗ ಆಗಲಿಲ್ಲ. ಅವರು ಧ್ಯಾನ ಮಾಡಿ ಆ ಸ್ಥಿತಿ ಅಭ್ಯಾಸ ಪ್ರಾಕ್ಟಿಕಲ್ ಇಟ್ಕೊಂಡ್ರು. ಅವ್ರು ಹೇಳ್ತಾ ಇದ್ರು ಯಾವಾಗಲೂ, ಏಷಾ ಬ್ರಾಹ್ಮಿ ಸ್ಥಿತಿ ಪಾರ್ಥ ನೈನಂ ಪ್ರಾಪ್ಯ ವಿಮೋಹಿತಿ ಸ್ಥಿತ್ವಾ ಶಾಮ್ ಅಂತಕಾಲಿಪಿ ಬ್ರಹ್ಮ ನಿರ್ವಾಣ ಮೃಚ್ಯತಿ. ಅಂತ್ಯಕಾಲದೊಳಗೆ ಬ್ರಹ್ಮ ಸ್ಥಿತಿ ನಮಗೆ ಬರಬೇಕು, ಹಾಗೆ ಜೀವ ಬಿಡಬೇಕು, ನಮ್ಮದು ಜನ್ಮ ಸಾರ್ಥಕ ಆಗ್ತದ, ನಾವು ದೇವರೇ ಆಗ್ತೀವಿ. ದೇವ್ರನ್ನ ನೋಡಕ್ಕೆ ಹೋದವರು ದೇವರೇ ಆಗ್ತಾರಂತ ಗುರುಗಳು ಸಮರ್ಥರು. ಆಗಲೇ ನಮ್ಮ ಮಹೇಶ್ ಮಹಾರಾಜರು ಹೇಳಿದ್ರು, ಏನು ಚಂದ ಹೇಳಿದ್ರು, ಹಾಂ ಆನಂದ ಆತ್ ನನಗೆ. ಅದಕ್ಕೆ ನಿಮ್ಗೆ ಆ ಅವ ಏನಾರ ನಾವು ಒಳಗೆ ತುಂಬ್ಕೋಬೇಕಾಗಿತ್ತಂತಂದ್ರೆ ಅದು ಭಗವಂತ ರಾಮನೇ ನನ್ನ ಒಳಗೆ ಇರಂಗೆ ಮಾಡಂತ ಹನುಮಂತೆಯವ್ರು ಹೇಳ್ದ. ನಮ್ಮೊಳಗೆ ಯಾರು ಇರ್ಬೇಕು? ರಾಮನೂ ಅದರ, ಕೃಷ್ಣನೂ ಅದರ, ರಾಮಕೃಷ್ಣ ಸದ್ಗುರು ಇದ್ದಾರೆ, ನಮ್ಮದು ಜನ್ಮ ಪಾವನ ಆಗ್ತದ ಅಂತಕ್ಕ ಮಾತನ್ನು ಹೇಳ್ತಾ ಇದ್ದೇನೆ. ಇನ್ನು ಕೊನೆಯದಾಗಿ ಸದ್ಗುರು ರಾಮಕೃಷ್ಣ ಮಹಾರಾಜರು ಬ್ರಹ್ಮಜ್ಞಾನಿಗಳು, ಅನುಭವಿಗಳು. ನೋಡ್ರಿ, ಮಗುವಿನಂಗೆ ಮನಸ್ಸಿತ್ತು. ಎಲ್ಲರೂ ಮಗುವಿನಂಗೆ ಇರ್ತ ಇರ್ತಿದ್ರು, ಎಲ್ಲರಿಗೂ ಚಂದ ಮಾತಾಡ್ತಿದ್ರು. ಬಂದವ್ರಿಗೆ ಬರ್ರಿ ಹೋಗ್ರಿ, ಎಷ್ಟು ಚಂದ, ಎಷ್ಟು ನಮ್ರತ, ಎಷ್ಟು ಪ್ರೇಮ, ಹಾಂ ಬಂದವರಿಗೆಲ್ಲ ಬರ್ರಿ ಅಂತ ಎಲ್ಲರಿಗೆ ಅವರು.
ಅವರು ಯಾವ ಊರವ್ರು ಇರಲಿ, ಯಾರೇ ಇರಲಿ, ಪ್ರೇಮದಿಂದ ಕರೆದು ಅವ್ರಿಗೇನಾರು ತಿನ್ಲಿಕ್ಕೆ ಕೊಡೋದು, ಏನು ಕಾಳಜಿ ಮಾಡೋದು, ಅವ್ರು ಮತ್ತೆ ಕರ್ಕೊಂಡು ಕೊಡೋರು. ಎಷ್ಟು ಪ್ರೇಮ ಮಾಡ್ತಿದ್ರು. ಆ ಪ್ರೇಮ ಎಂದೂ ಮರೆಯೋಕ್ಕಾಗಿಲ್ಲ. ಅವರಲ್ಲಿ ಸ್ವಲ್ಪ ಅಹಂಕಾರ ಇದ್ದಿಲ್ಲ, ಅಭಿಮಾನ ಇದ್ದಿಲ್ಲ. ನಾ ದೊಡ್ಡವ ಇದ್ದೀನಿ, ನಾ ದೊಡ್ಡ ಮಹಾರಾಜ ಇದ್ದೀನಿ, ನಾ ಹಿಮಾಲಯದಾಗ ತಪಶ್ಚರ್ಯ ಮಾಡೀನಿ, ನಾ ಬ್ರಹ್ಮಚಾರಿ ಇದ್ದೀನಿ, ನಾ ಹಂಗಿದ್ದೀನಿ ಹಿಂಗಿದ್ದೀನಿ ಎಂದೂ ಹೇಳ್ಕೊಳ್ಳಿಲ್ಲ. ಏನು ಅವರು ಶರೀರ ಶರೀರ ದೃಷ್ಟಿಯಿಂದಲೇ ಯಾರ್ದು ಶರೀರ ನೋಡ್ತಿದ್ದಿಲ್ಲ ಅವರು. ನಮ್ಮೊಳಗೆ ಏನು ನೋಡ್ತಿದ್ರು? ಆತ್ಮನೇ ಕಾಣ್ತಿದ್ರು. ಏ ಎಲ್ಲರೊಳಗೂ ಪರಮಾತ್ಮನೇ ನೋಡೋದು, ಎಲ್ಲರೂ ಆತ್ಮನೇ ಇದ್ದಾರೆ. ಅವ್ರು ಹೆಣ್ಣು ಅಂತಿಲ್ಲ ಗಂಡು ಅಂತಾರೆ, ಎಲ್ಲರಿಗೂ ಪ್ರೇಮದಿಂದ ಹಾಗೆ ಅವರ ಆ ದೃಷ್ಟಿಕೋನ, ಅದು ಆತ್ಮಸ್ಥಿತಿ. ಅವ್ರನ್ನ ಪರಬ್ರಹ್ಮವಿದ್ದೀನಿ ಅಂತಲೇ ಅವರು ಅನುಭವನ, ಆ ಶರೀರನ ಅಲ್ಲ, ನಾ ಬ್ರಹ್ಮವೇ ಇದ್ದೀನಂತ ಜ್ಞಾನ ಮಾಡ್ಕೊಂಡು ಅವ್ರು ಯಾರಾದರೂ ಇದ್ದಿದ್ರೆ ಅದು ರಾಮಕೃಷ್ಣ ಮಹಾರಾಜರು. ಅಂಥ ಸದ್ಗುರು ಈ ಎಲ್ಲಟ್ಟಿ ಒಳಗೆ ಇದ್ದು ಬರೇ ಮಾತಾಡಲಾರ್ದ ಏನು ಏನಾರ ನಾಲ್ಕು ಶಬ್ದ ಮಾತಾಡಿ ಪ್ರವಚನ ಮಾಡಿ ಅದೊಂದು ಉದ್ಯೋಗ ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊಂತಿದ್ದಿಲ್ಲ. ಅವರಲ್ಲಿ ಬ್ರಹ್ಮಶಕ್ತಿ ಇತ್ತು. ನಮಗೆ ನಮ್ಮದ ಹೊಟ್ಟೆ ತುಂಬಿಸಂಗೆ ಅವ್ರು ಮಾಡ್ತಿದ್ರು. ಅಂಥ ಸಂಕಲ್ಪ ಶಕ್ತಿ ಇತ್ತು. ಆ ಬ್ರಹ್ಮ ಬ್ರಹ್ಮಜ್ಞಾನಿ ಇದ್ದರು. ಆ ಬ್ರಹ್ಮ ಜ್ಞಾನಿದು ಇಲ್ಲಿ ನಾವು ಈಗ ಅವ್ರ ಶರೀರ ಬಿಟ್ಟ ನಂತರ ಇಲ್ಲೊಂದು ಈ ಯಲ್ಲಟ್ಟಿ ಗ್ರಾಮದ ಎಲ್ಲ ಹಿರಿಯರು, ಇಲ್ಲೆಲ್ಲ ಈ ಜನತೆ, ನಮ್ಮ ಮಹಾರಾಜರ ಶಿಷ್ಯರು ಏಕತ್ರ ಭಾವದಿಂದ ಬಂದು ಇಲ್ಲಿ ಈ ಇಲ್ಲೇ ಬಾಜುಕ ಇದೊಂದು ವಿಶಾಲ ಪ್ರದೇಶ ಐತಿ, ಒಂದು ಎಕರೆ ಜಾಗ ಐತಿ. ಇದನ್ನು ಯಾವ ಹೈಸ್ಕೂಲ್ಗೂ ಕೊಡೋದಿಲ್ಲ, ಯಾವುದಕ್ಕೂ ಕೊಡೋದಿಲ್ಲ. ಇದು ರೆವೆನ್ಯೂ ಲ್ಯಾಂಡ್ ಐತಿ. ರಾಮಕೃಷ್ಣ ಮಹಾರಾಜರದೇ ಮಂದಿರ ಆಗ್ಬೇಕಂತ ಹಠ ಹಿಡಿದು ಕಂಬ ಹುಗಿದು ಕಡೆಗೆ ಎಲ್ಲರೂ ಒಟ್ಟುಗೂಡಿ ಇಲ್ಲಿ ನೋಡಿ ಏನು ಹಾಕಿದ್ರು, ಬೌಂಡ್ರಿ ಹಾಕಿದ್ರು. ಓಡಿ ಬಂದ್ರೆ ಎಂಥ ಪ್ರೇಮದಿಂದ ಮಾಡಿದರು. ಈಗ ನೋಡ್ರಿ, ಈಗ ಮಹಾರಾಜರದ್ದು ಜಾಗ ಇಲ್ಲಿ ಕೊಟ್ಟ ಸಂಬಂಧಾಗಿ ನೋಡ್ರಿ, ಇಲ್ಲಿ ಒಂದು ತೊಂಬತ್ತ್ಮೂರು ಫೂಟ್ ಉದ್ದ, ನಲವತ್ತೊಂದು ಫೂಟ್ ಅಗಲ ಇರ್ತಕ್ಕಂಥದ್ದು ತಳಪಾಯ ತೆಗೆದೀವಿ.
ಅಲ್ಲಿ ಬರೀ ತುಂಬಲಿಕ್ಕೆ ಹತ್ತೀವಿ. ಮುರುಡೇಶ್ವರದ ಒಬ್ಬ ಶಿಲ್ಪಿಯನ್ನು ಹಿಡಿದ್ವಿ. ಅವ ಅವರಿಗೆ ಐವತ್ತು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ವಿ. ಕಲ್ಲು ಸಹಿತ ತಂದು ಹಾಕಿದ್ರು ಅವರು. ಈಗ ಗುಡಿ ಆಗ್ಲಿಕ್ಕೆ ಹತ್ತದ ರಾಮಕೃಷ್ಣ ಮಹಾರಾಜರದು. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೇಮದಿಂದೇ ಈ ಗುಡಿ ಹೇಳ್ತದ ರಾಮಕೃಷ್ಣ ಮಹಾರಾಜರು. ಮತ್ತೊಮ್ಮೆ ಜೈಕಾರ ಹಾಕಿ ಮನಸ್ಸಿನಿಂದ ಸಂಕಲ್ಪ ಮಾಡಿ ನನ್ನ ಗುರುವಿನ ಗುಡಿ ಇಲ್ಲಿ ಆಗಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರ ಸಂಕಲ್ಪ ಶಕ್ತಿ ದೃಢ ಇತ್ತು. ನಾವು ಮಹಾರಾಜರ ಶಿಷ್ಯರೇ ಇದ್ದೀವಿಯಪ್ಪ ಅಂತಂದ್ರೆ ಅದನ್ನು ನೀವು ಯಾರಾದರೂ ತೋರಿಸಿಕೊಡ್ಬೇಕಾಗಿತ್ತಂದ್ರೆ ಇಲ್ಲಿ ಗುರಿ ಕಟ್ಟಿ ಗುಡಿ ಕಟ್ಟಿ ತೋರಿಸ್ಬೇಕು. ಇದಕ್ಕೆ ಅಡಿಪಾಯ ಯಾರಾದ್ರೂ ಇಟ್ಟಾರಂತ ಕೇಳ್ರಿ. ನಮ್ಮ ಗುರುಗಳು ಪ್ರಭುಜಿ ಮಹಾರಾಜರು ಎರಡು ಸಲ ಬಂದ್ರಿ, ಭೂಮಿ ಪೂಜೆ ಮಾಡಿದ್ರು, ತಳಪಾಯಿ ಪೂಜೆ ಮಾಡಿದ್ರು, ಈ ಕೆಲಸ ನಿಲ್ಲಿಲ್ಲ. ಇಂಥ ಜ್ಞಾನಿ ಮಂದಿ ಕೈ ಹಚ್ಚಾರ ನಮ್ಮ ಕೆಲಸ ಯಾವಾಗಲೂ ನಿಲ್ಲಂಗಿಲ್ಲ. ಇದನ್ನ ಅಭಿಮಾನದಿಂದ ಹೇಳಿಲ್ಲ, ಪ್ರೇಮದಿಂದ ಹೇಳಕತ್ತೀನಿ. ನೀವೆಲ್ಲರೂ ಗುರುವಿಗೆ ಪ್ರೇಮವನ್ನು ಸಮರ್ಪಣೆ ಮಾಡಿದ್ದೀರಿ. ತನವು ನನ್ನದಲ್ಲ, ಮನವು ನನ್ನದಲ್ಲ, ದನ ಕನಕ ನನ್ನದಲ್ಲ, ಗುಣ ಸೌಂದರ್ಯ ನನ್ನದಲ್ಲ, ನನಗಿದ್ದರೂ ಅದು ನನ್ನದಲ್ಲ. ಏನೇ ಇದ್ದರೂ ಗುರು ರಾಮಕೃಷ್ಣರದಂತೆ ಏನು ನೀವು ಜಯಘೋಷ ಹಾಕಿ ಹೇಳಿರಿ. ನಮ್ಮದು ಗುಡಿ ಮೂರು ವರ್ಷ ನಾ ಅವಧಿ ತಗೊಂಡಿದ್ದೆ, ಒಂದೇ ವರ್ಷದಾಗ ಮುಗಿ ಮುಗಿಸ್ತಾರಂತ ಅಂತಕ್ಕಂಥದ್ದು ನಂದು ಮನಸ್ಸು ಹೇಳ್ತದ. ನಮ್ಮ ಗುರುಗಳ ವಾಕ್ಯ ಐತಿ ಪ್ರಭುಜಿ ಮಹಾರಾಜರು. ಅದಕ್ಕಿಷ್ಟೇ ನಂದೇನು ವಿನಂತಿ ಅದ. ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ಮುಂದುವರ್ಸ್ಲಿಕ್ಕೆ ಹೋಗ್ಬೇಕಾಗೈತಿ. ಈ ಎಲ್ಲ ನಮ್ಮ ರಾಯಬಾಗದ ಮಂದಿ ಬಂದಾರ ನೋಡ್ರಿ. ರಾಯಬಾಗ ಗುಡಿ ಕಟ್ಟಾರ ರಾಮಕೃಷ್ಣ ಮಹಾರಾಜರು, ಸಾಂಗ್ಲಿಗೆ ಗುಡಿ ಕಟ್ಟ್ಯಾರ ಮಹಾರಾಜರು, ಅಲ್ಲಿ ಹಾವೇರಿಗೆ ಅಲ್ಲಿ ಆಶ್ರಮ ಕಟ್ಟ್ಯಾರ, ಜಮಖಂಡಿ ಒಳಗದ. ಎಲ್ಲಿ ನೋಡ್ತಿ ಅಲ್ಲಿ ಮಹಾರಾಜರು ನರಸಿಂಹೇಶ್ವರ ಮಹಾರಾಜರ ಗುಡಿ ಸ್ಥಾಪನಾ ಮಾಡಿ ಅಲ್ಲಿ ಉಪಾಸನೆ ನಡೆಯುವಂಗ ಮಾಡ್ಯಾರ. ಆ ಆ ದೇವರದು ಜೀವಂತ ನಡೆದಾಡ್ತಕ್ಕಂಥ ಜೀವಂತ ದೇವರು ಅಂತಿದ್ವಿ ನಾವು ರಾಮಕೃಷ್ಣ ಮಹಾರಾಜರಿಗೆ. ನಮ್ಮೆಲ್ಲರಿಗೂ ಒಂದು ಉಪಕಾರ ಮಾಡಿಟ್ಟಾರ, ಬ್ರಹ್ಮಜ್ಞಾನಿ ಕ್ಷೇತ್ರ ಮಾಡಿಟ್ಟಾರ. ಈ ಎಲ್ಲ ಕ್ಷೇತ್ರದೊಳಗ ನರಸಿಂಹೇಶ್ವರ ಮಹಾರಾಜರು ಅಲ್ಲಿ ನೆಲೆಸುವಂಗ ಸಂಕಲ್ಪ ಮಾಡಿ ಆ ಗುರುವಿನ ಅಲ್ಲಿ ಕೂಡಿಸಿ ಅಲ್ಲಿ ಪೂಜಾ ನಡೆಯುವಂಗೆ ಮಾಡ್ಯಾರ. ಇಂಥ ಪರಮಜ್ಞಾನಿ ಸಮರ್ಥ ಸದ್ಗುರು ರಾಮಕೃಷ್ಣ ಮಹಾರಾಜರದು ಗುಡಿ ಆಗಬೇಕು ಅಂತ ನೀವೆಲ್ಲರೂ ಮನಸ್ಸಿನಿಂದ ಸಂಕಲ್ಪ ಮಾಡ್ರಿ.
ಅದಕ್ಕೆ ಈಗ ನಾ ಇನ್ನೇನು ಹೇಳ್ಬೇಕಂತೀನಂದ್ರೆ, ಎಲ್ಲೆಲ್ಲಿ ಆಶ್ರಮ ಸ್ಥಾಪನೆ ಆಗ್ಯದ ಎಲ್ಲರೂ ಎಲ್ಲರೂ ಇಲ್ಲಿ ದಯಮಾಡಿ ನೀವು ಬಂದಿರಿ. ನಮ್ಮ ವಿನಂತಿಗೆ ನೀವು ಕೃಪೆ ಮಾಡಿ ನಮ್ಮ ಮ್ಯಾಗ ಕರುಣೆ ಇಟ್ಟು, ಗುರುವಿನ ಮ್ಯಾಗ ಪ್ರೇಮ ಇಟ್ಟು ಈ ಕ್ಷೇತ್ರಕ್ಕೆ ಬಂದು ಆ ಗುರುವಿನ ಹೃದಯದಲ್ಲಿ ತುಂಬಿಕೊಂಡು ಈ ಎಲ್ಲಟ್ಟಿಗೆ ನೀವು ಬಂದಿರಿ. ಅಲ್ಲಿ ಇದ್ದರೂ ಸಹಿತ ಈ ಗುರುವಿನ ಕಾರ್ಯಕ್ಕೆ ನೀವು ನೆರವಾಗ್ತಾರೆ. ಎಲ್ಲ ಶಾಖಾ ಆಶ್ರಮಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಮಹಾರಾಜರ ಸಚಿಷರು ಇದಕ್ಕೆ ನೀವು ಸಹಭಾಗಿ ಆಗಬೇಕು ಅಂತ ಹೇಳಿ ನಿಮ್ಮ ಪಾದದಲ್ಲಿ ನನ್ನ ದಂಡವತ್ ನಮಸ್ಕಾರಗಳನ್ನು ಸಮರ್ಪಿಸ್ತೇನೆ. ಅದಕ್ಕೆ ಇನ್ನು ಮುಂದೆ ಇದು ನಿರ್ವಿಘ್ನವಾಗಿ ನಡೀಲಿ, ಎಲ್ಲರೂ ಸಹಕಾರ ಕೊಡ್ರಿ. ಯಾರ್ಯಾರು ನೀವು ಸಚ್ಚಿಸರಿದ್ದೀರಿ, ಯಾರ್ಯಾರು ನೀವು ಧ್ಯಾನ ಮಾಡ್ತೀರಿ, ಯಾರ್ಯಾರು ನಿಮ್ಗೆ ಅನುಭವ ಬಂದದ, ಗುರುವಿನ ಮ್ಯಾಗ ನೀವು ಪ್ರೇಮ ಇತ್ತಪ್ಪ ಅಂತಂದ್ರೆ ಹೊರಗಿದ್ರು ಸಹಿತ ಒಂದು ವಾರದ ಬಂದು ನಿಂತು ಇಲ್ಲಿ ಸೇವಾ ಮಾಡಿರಿ. ಇಲ್ಲೇ ಇದ್ದವರು ಯಾವಾಗಲೂ ಇಲ್ಲಿ ನಮ್ಮ ಜೊತೆಗೂಡಿ ಸೇವಾ ಮಾಡಿರಿ. ನಾವು ನಿಮ್ಗೆ ಪ್ರೇಮದಿಂದ ನಾನು ಸ್ವಾಗತಿಸ್ತೇನೆ, ನಿಮ್ಮೆಲ್ಲರನ್ನು ಗೌರವಿಸ್ತೇನೆ. ನಿಮ್ಮೆಲ್ಲರ ಪಾದಾರವಿಂದದಲ್ಲಿ ನಂದು ತಲೆ ಇರ್ತದೆ, ನಾನು ನಿಮ್ಮ ದಾಸನಾಗಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಶ್ರೀ ಶ್ರೀಗಳಿಗೆ ತುಂಬ ಹೃದಯದ ಧನ್ಯವಾದಗಳು.